ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ. ವಿದ್ಯಾದೇವತೆ ನೆಲೆಸಿದ ಶಾಲೆ, ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ. ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ. ವಿದ್ಯಾದೇವತೆ ನೆಲೆಸಿದ ಶಾಲೆ, ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ. ವಿದ್ಯಾದೇವತೆ ನೆಲೆಸಿದ ಶಾಲೆ, ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ.
ಆದ್ರೆ ಈಗ ನಮ್ಮ ನಮ್ಮ ಶಾಲೆಯಲ್ಲಿ, ನಮ್ಮ ಶಾಲಾ ಕಾಲೇಜುಗಳಲ್ಲಿ ಒಂದು ದಿನದ ಒಂದು ಕಾರ್ಯಕ್ರಮ ಮಾಡ್ರಂತ ಹೇಳ್ಯಾರ. ಆದ್ರೆ ಅಂಗನವಾಡಿಯಲ್ಲಿ ಏನ್ ಮಾಡ್ಯಾರ? ಮಾಸಾಚರಣೆ ಅಂದ್ರೆ ಒಂದು ತಿಂಗಳ ಮಟ್ಟಿಗೆ ಈ ಒಂದು ಪೋಷಣಾ ಅಭಿಯಾನವನ್ನ ಮಾಡ್ಬೇಕಂತ ಹೇಳ್ಯಾರ. ಅದೇ ರೀತಿಯಾಗಿ ಈ ಪೋಷಣಾ ಅಭಿಯಾನದ ಮುಖ್ಯ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಮೂರು ಕಾರ್ಯಕ್ರಮಗಳು ಮುಖ್ಯವಾಗಿ ಇಲ್ಲಿ ದೊರಕಬೇಕು. ಯಾವಪ್ಪ ಅಂದ್ರ, ಮೊದಲನೇದಾಗಿ ಅಪೌಷ್ಟಿಕ ಉಳ್ಳಂತಹ ಮಗುವಿನಲ್ಲಿ, ಅಪೌಷ್ಟಿಕ ಇದ್ದಂತಹ ಮಗುವಿನನ್ನು ಹುಡುಕಿಕೊಂಡು ಏನ್ ಮಾಡ್ಬೇಕಂದ್ರ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಬೇಕು, ಚಿಕಿತ್ಸೆಯನ್ನ ಕೊಡ್ಬೇಕು. ಇದು ಫಸ್ಟ್ ಕಾರ್ಯಕ್ರಮ ಈ ಪೋಷಣಾ ಅಭಿಯಾನದ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಫಸ್ಟ್ ಒಂದು ಕಾರ್ಯಕ್ರಮ ಯಾವ್ದು ಹೇಳ್ಯಾರ ಇಂಪಾರ್ಟೆಂಟ್? ಏನ್ ಮಾಡ್ಯಾರ? ಅಪೌಷ್ಟಿಕ ಇದ್ದಂತಹ ಮಗುವಿನಲ್ಲಿ ಪೌಷ್ಟಿಕ ಆಹಾರವನ್ನ ಅಂತ ಮಗುವಿನಲ್ಲಿ ಇದ್ದಂತ ಒಂದು ಯಾರೋ ಹುಡುಕಿ ಏನ್ ಮಾಡ್ಬೇಕು? ಅವ್ನು ಟ್ರೀಟ್ಮೆಂಟ್ ಕೊಡ್ಬೇಕು. ಎರಡನೇದು ಏನ್ ಮಾಡ್ಯಾರ ಅಂದ್ರ, ಪೋಷಣಾ ಅಭಿಯಾನದ ಮುಖ್ಯ ಕಾರ್ಯಕ್ರಮ ಕೈ ತೋಟವನ್ನ ಬೆಳೆಸಬೇಕು. ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯಲ್ಲಿ ಗಿಡಗಳ ಗಿಡಗಳನ್ನ ಬೆಳೆಸ್ಬೇಕಂತ ಹೇಳ್ಯಾರ. ಇದು ಕೂಡ ಮುಖ್ಯವಾದಂತಹ ಕಾರ್ಯಕ್ರಮ.
ಅದೇ ರೀತಿಯ ಮೂರನೇ ಕಾರ್ಯಕ್ರಮ ಮೂರನೇ ಕಾರ್ಯಕ್ರಮ ಪೋಷಣಾ ಪಂಚಾಯತಿ ಒಂದು ಸಭೆಯನ್ನು ಮಾಡ್ಬೇಕಂತ ಹೇಳ್ಯಾರ ಅವರು ಈ ಸೆಪ್ಟೆಂಬರ್ ತಿಂಗಳಲ್ಲಿ. ಅಂದ್ರ ಪಂಚಾಯತಿಗಳಲ್ಲಿ ಏನಂತ ಹೇಳ್ಯಾರ ಅವರು, ಪೋಷಣಾ ಸಭೆಗಳನ್ನ ಜ- ದೊರಕಿಸಿ ಏನ್ ಮಾಡ್ಬೇಕು ಅವರು, ಪೋಷಣೆಯ ಬಗ್ಗೆ ಏನ್ ಮಾಡ್ಬೇಕು, ಮಕ್ಕಳಿಗಾದ್ರು ಜನರಿಗಾದ್ರೂ ಹೇಳ್ಬೇಕಂತ ಹೇಳಿದ್ದಾರೆ. ಇವು ಮೂರು ಕಾರ್ಯಕ್ರಮಗಳನ್ನ ಏನ್ ಮಾಡ್ಯಾರ, ಒಂದು ಪೋಷಣಾ ಅಭಿಯಾನದ ಕಾರ್ಯಕ್ರಮಗಳ ಮೂರು ಕಾರ್ಯಕ್ರಮ ನಡೆಸ್ಬೇಕಂತ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಳ್ಯಾರ. ಅದೇ ರೀತಿಯಾಗಿ ಒಂದು ತಿಂಗಳ ಮಟ್ಟಿಗೆ ಒಂದು ತಿಂಗಳ ಮಟ್ಟಿಗೆ ಏನ್ ಮಾಡ್ತಾರೆ ಅಂಗನವಾಡಿಯವರು ಅಂತಿರ್ಬೇಕು ನೀವು. ನಮ್ಮಲ್ಲಿ ಒಂದ್ ದಿವ್ಸ ಅಂತೀರಿ, ಆದ್ರೆ ಅವ್ರು ಏನ್ ಮಾಡ್ಯಾರ, ಒಂದು ಮೂವತ್ತು ದಿನಗಳವರೆಗೆ ಒಂದೊಂದ್ ದಿವ್ಸ ಒಂದೊಂದ್ ಕಾರ್ಯಕ್ರಮ ಹಾಕೊಂಡಾರ. ಬಾಣಂತಿಯರ ಮಹಿಳೆಯರಿಗೆ ಏನ್ ಹೇಳ್ಬೇಕು, ಅವ್ರಿಗೆ ಯಾವ ರೀತಿಯ ಪೋಷಕಾಂಶಗಳು ಕೊಡ್ಬೇಕು. ಅದೇ ರೀತಿಯಾಗಿ ಎರಡನೇ ದಿವಸ ಮಕ್ಕಳಿಗೆ ಅಪೌಷ್ಟಿಕ ಇದ್ದಂತ ಮಗುವನ್ನು ಹುಡುಕೊಂಡು ಅವ್ರಿಗೆ ಯಾವ ಒಂದು ಪೋಷಕಾಂಶಗಳನ್ನು ಕೊಡ್ಬೇಕು. ಹಿಂಗ ಡೈಲಿ ಮೂವತ್ತು ದಿವಸದ ಕಾರ್ಯಕ್ರಮ ಇದೆ ಅದು. ಅದೇ ರೀತಿ ನೀವು ಏನ್ ಮಾಡ್ಬೇಕು, ಎಲ್ಲ ಈ ಎ ವಿಟಮಿನ್ ಬಿ ವಿಟಮಿನ್ ಎಲ್ಲ ಈಗ ಕೊಟ್ಟಿವಿ ನಾವು ನಿಮ್ ಕೈಯಲ್ಲಿ, ಅದ್ರಲ್ಲಿ ಅದಾವೆಲ್ಲ ನಿಮಗೂ ಗೊತ್ತಿರ್ಬೇಕು, ನಿಮ್ ಪುಸ್ತಕದ ಎಲ್ಲ ಬಂದಾವ. ಆ ವಿಟಮಿನ್ಗಳನ್ನೆಲ್ಲವನ್ನ ನೀವು ತಿನ್ಬೇಕು. ಯಾ- ನೀವು ಈಗ ಊಟ ಮಾಡ್ತೀರಂದ್ರೆ ಭಾಳ ಊಟ ಮಾಡ್ತೀವಿ ಅಂದ್ಮೇಲೆ ಆ ಊಟದಲ್ಲಿ ಏನಿರ್ಬೇಕು, ಎಲ್ಲ ಪ- ಒಂದು ತುತ್ತು ತಿನ್ಬೇಕಂದ್ರೆ ನಾವು ಪ್ರೋಟೀನ್ ಯುಕ್ತವಾದಂತ ಜೀವಸತ್ವ ಇರುವಂತ ಒಂದು ಆಹಾರವನ್ನ ತಿನ್ಬೇಕು. ಈಗ ನಮ್ಗೆ ಒಂದ ಇವ ಹಣ್ಣು ಒಳಗ್ ತಿಳ್ಕೊರಿ, ಈಗ ನನಗೆ ಸೇಬು ಹಣ್ಣು ಇಷ್ಟ, ಅದೇ ಇಷ್ಟ ಅಂತ ಅದನ್ನೇ ನಾವು ಕ್ರಮೇಣವಾಗಿ ತಿನ್ಬಾರ್ದು. ಈಗ ಸಿ ವಿಟಮಿನ್ ಇದ್ದಂತ ಒಂದು ಆರೆಂಜ್ ಇರ್ತದ ಕಿತ್ತಳೆ ಹಣ್ಣು, ಅದ ಹಣ್ಣು.
ಸಾಧನೆ ತೋರಿದ ನಿಮಗೆಲ್ಲ.